ಶ್ರೀರಾಮಸೇನೆ ಕಾರ್ಯಕರ್ತರಿಂದ ಏರ್ ಗನ್ ಪ್ರಯೋಗದ ಪ್ರಕರಣ Bagalkote ಯಲ್ಲಿ ಬೆಳಕಿಗೆ ಬಂದಿದೆ. ತರಬೇತಿಯಲ್ಲಿ ಭಾಗಿಯಾಗಿದ್ದಂಥ ಇಪ್ಪತ್ತೇಳು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಖಾಜಿ ಬೀಳಗಿ ಗ್ರಾಮದ ಬಳಿಯ ಜಮೀನೊಂದರಲ್ಲಿ ಈ ತರಬೇತಿ ನಡೀತಾ ಇತ್ತು. Bagalkote ಜಿಲ್ಲೆ ಜಮಖಂಡಿ ತಾಲೂಕಿನ ಖಾಜಿ ಬೀಳಗಿ ಗ್ರಾಮ ಅದು. ಅನುಮತಿ ಇಲ್ಲದೆ ತರಬೇತಿ ನಡೆಸಲಾಗ್ತಾ ಇತ್ತು. ಈ ಬಗ್ಗೆ ಜಮೀನು ಮಾಲೀಕರು ದೂರು ಕೊಟ್ಟಿದ್ದಾರೆ. ಏರ್ಗನ್ ಬಳಕೆ ಹಿನ್ನೆಲೆಯಲ್ಲಿ ಸಾವಳಗಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಿಂಗಪ್ಪ ಶಿವಪ್ಪ ಹೂಗಾರ್ ಎಂಬುವರು ದೂರನ್ನು ಸಲ್ಲಿಸಿದ್ದಾರೆ. ಜನರಿಗೆ ಭಯ ಹುಟ್ಟಿಸುವ ರೀತಿಯಲ್ಲಿ ವರ್ತಿಸಿರುವ ಕಾರಣಕ್ಕಾಗಿ ಎಫ್ಐಆರ್ ದಾಖಲಾಗಿದೆ. ನೋಡ್ತಾ ಇದ್ದೀರಿ, ಇಂಥ ತರಬೇತಿಗಳಿಗೆ ಅವಕಾಶ ಕಾನೂನಿನಲ್ಲಿ ಖಂಡಿತವಾಗೂ ಇಲ್ಲ. ಈ ತರಬೇತಿಯನ್ನು ಕೊಡಬೇಕು ಅಂತ ಹೇಳಿದ್ರೆ ಅದು ಪೊಲೀಸರು ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಮಿಲಿಟರಿಗಳಲ್ಲಿ ಕೊಡ್ಲಿಕ್ಕೆ ಸಾಧ್ಯ. ಈ ಕರಾಟೆ ಗಿರಾಟೆ ಎಲ್ಲ ಕೊಡ್ಬೋದು, ಬಟ್ ಗನ್ ಟ್ರೈನಿಂಗು ಬೇರೆ ಬೇರೆ ರೀತಿಯ ಶಸ್ತ್ರಾಸ್ತ್ರಗಳ ತರಬೇತಿನ ಕೊಡೋಕ್ಕೆ ಸಾಧ್ಯ ಇಲ್ಲ. ಈ ರೀತಿ ಏರ್ ಗನ್ಗಳನ್ನು ಬಳಸಿ ಮಾಡೋದಿದೆಯಲ್ಲ, ಇದು ಅಪರಾಧ. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಇದು ಗಂಭೀರವಾಗಿ ಆರೋಪ ಆಗ ಗಂಭೀರವಾದಂಥ ಪ್ರಕರಣ ಆಗುತ್ತೆ. ಸೊ ಹೀಗಾಗಿ ಇಂಥ ಕಾಜಿ ಬೀಳಗಿ, Bagalkote ಜಿಲ್ಲೆ ಜಮಖಂಡಿ ತಾಲೂಕು ಕಾಜಿ ಬೀಳಗಿ ಗ್ರಾಮದಲ್ಲಿ ಇಂಥ ತರಬೇತಿಯನ್ನು ನೀಡಿದಂಥ ಆಯೋಜಕರು, ತರಬೇತಿಯಲ್ಲಿ ಭಾಗವಹಿಸಿದಂಥ ಯುವಕರು, ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗಿದ್ದಾರೆ. ಶ್ರೀರಾಮಸೇನೆ ಈ ರೀತಿ ತರಬೇತಿ ಕೊಡ್ತಾ ಇರೋದು ಇದು ಮೊದಲೂ ಅಲ್ಲ, ಕೊನೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಹಿಂದೆಯೂ ಕೂಡ ಅನೇಕ ಬಾರಿ ಇಂಥ ಪ್ರಯೋಗಗಳಾಗಿದ್ದಾವೆ, ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ. ಮತ್ತೆ ಇಂಥ ಘಟನೆಗಳು ನಡೀತಾ ಇರ್ತವೆ. ಇಂಥ ಘಟನೆ ಮರುಕಳಿಸಬಾರದು ಅಂತ ಹೇಳಿದ್ರೆ ಅತ್ಯಂತ ಬಿಗಿಯಾದ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕಾದಂಥ ಅವಶ್ಯಕತೆ ಇಲ್ಲಿ ಕಾಣಿಸ್ತಾ ಇದೆ.